Mysore sandal soap ಅರ್ಪಿಸುವ sanchari Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಪುಸ್ತಕ ಪ್ರವಾಸಿಯೊಬ್ಬನ ಅಥವಾ ಬರಹಗಾರನೊಬ್ಬನ ಸೂಕ್ಷ್ಮ ಒಳನೋಟಗಳಿಂದ ಕೂಡಿರಬೇಕು. ಹಂಗೆ ಕೂಡಿದ್ದಾಗ ನಿಮ್ಮ ಅನುಭವ ಪ್ರಪಂಚಕ್ಕೆ ಅದು ಆ್ಯಡಪ್ ಮಾಡುತ್ತೆ. ಅಮೆರಿಕದಲ್ಲಿ ಅಗಾಧವಾದ ಡೆಸರ್ಟ್ಸ್ ಇದೆ. grand canyon ಅಂತಕ್ಕಂಥ ಒಂದು ಪ್ರದೇಶ ಇದೆ. grand canyon ಅದು ಅರಿಜೋನಾ ಸ್ಟೇಟ್, ಉಠಾ ಅಂತ ಒಂದು ರಾಜ್ಯ, ಅವುಗಳ ಮಧ್ಯೆ ಬರುತ್ತೆ. ಎಷ್ಟು ಅದ್ಭುತವಾಗಿದ್ದರೆ ಕೊಲರೆಡೋ ನದಿ ಕೊರೆದು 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 ಎಲ್ಲೋ ಆಳದಲ್ಲಿ ಹರಿಯುತ್ತದು. ಆ ಪೆಸಿಫಿಕ್ ಸಮುದ್ರ ಪ್ರಪಂಚದ ಅತ್ಯಂತ ಆಳವಾದ ಸಮುದ್ರ. ಅದರ ಮುಂದೆ ನಿಂತರೆ ಎಂಥದೋ ಒಂದು ಒಂದು ವಿಶೇಷ ಅನುಭವ ಆಗುತ್ತಪ್ಪ. ನನಗಂತೂ ಅದಾಗಿದೆ. ಈ ಸಲ ಅದೃಷ್ಟವಶಾತ್ america america 2ನಲ್ಲಿ ಅದರಲ್ಲಿ ಚಿತ್ರೀಕರಣ ಮಾಡಿದ್ದೀನಿ.
ನಾವು ನೋಡಿದ ಅಮೇರಿಕನ ನಮ್ಮ nagathihalli sir ನಮಗೆ
ಇದನ್ನು ನೋಡಬೇಕು, ಇಂಥದ್ದನ್ನು ನೋಡಬೇಕು.
Very true.
ನಾವು america america ಸಾಂಗಲ್ಲಿ ಇಡೀ ಅಮೆರಿಕದ ಭವ್ಯತೆ, ಬ್ಯೂಟಿ ತೋರಿಸ್ತೀವಿ. ಅದೊಂದು ಕಮರ್ಷಿಯಲ್ ಸಿನಿಮಾ ಆಗಿ ನಾವು ಮಾಡ್ತೀವಿ. ಇದು ಇಂಥದ್ದೆಲ್ಲ ಹೇಳೋಕ್ಕೆಲ್ಲ ಅವಕಾಶ ಇರಲ್ಲ.
ಒಂದು ಬಹುಶಃ ಈ ಪ್ರಶ್ನೆಗೆ ಸ್ವಲ್ಪ ಸುದೀರ್ಘ ಉತ್ತರ ಕೊಡ್ಬೋದು ನೀವು ಬಹುಶಃ, ಯಾಕೆಂದರೆ ಸಿಂಪಲ್ ಅಲ್ಲ ಅನಿಸುತ್ತೆ. ಅಂದರೆ ವ್ಯಕ್ತಿತ್ವ ವಿಕಸನಕ್ಕೆ ಪ್ರವಾಸ ಅಥವಾ ಸಂಚಾರ ತುಂಬ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಡುತ್ತೆ. ನಮ್ಮ ಮಿತಿಗಳನ್ನ ಮೀರುವಂಥದ್ದು, ನಮ್ಮ ಗ್ರಹಿಕೆಗಳನ್ನ ವಿಸ್ತರಿಸುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಸೊ nagathihalli chandrashekar ಅವರಲ್ಲಿ ಇದ್ದಿರಬಹುದಾದ ಮಿತಿಗಳನ್ನ ವಿಸ್ತರಿಸಿದ್ದು, ನಿಮ್ಮನ್ನು ನೀವು ಹೊಸದಾಗಿ ಕಂಡುಕೊಂಡದ್ದು, ಅದ್ರ ಬಗ್ಗೆ ಹೇಳ್ಬೋದಾ ಸರ್? ಯಾವ ದೇಶಗಳ ಮೂಲಕ ಆ ಥರ?
ಬಹಳ ಮುಖ್ಯವಾದ ಪ್ರಶ್ನೆ ನಿಮ್ಮದು. ಇದಕ್ಕೆ ಅಲೆಮಾರಿತನ ಬೇಕು ಅನ್ನೋದು. ನೀವು ಏನೇ ಮಹಾನ್ ಸಾಮ್ರಾಜ್ಯ ಅಧಿಪತಿ ಆದರೂ ಕೂಡ ಯಾವುದೋ ಬೀದಿಯಲ್ಲಿ ತಬ್ಬಲಿಯಾಗಿ ಒಂಟಿಯಾಗಿ ಕಳೆದೋಗೋದಿರುತ್ತಲ್ಲ, ಅದೇ ಅದ್ಭುತ. ಅದು ಅದ್ಭುತ. ಅದು nobody cares for you. ಆಗ ಗೊತ್ತಾಗುತ್ತೆ ನೀವು ಯಾರು. ನಿಮ್ಗೊಂದು ಗ್ಲಾಸ್ ನೀರು ತೊಗೋಬೇಕಾದ್ರೆ, ಒಂದು ಶೌಚಾಲಯ ಬಳಸಬೇಕಾದ್ರೆ, ಅಲ್ಲಿ ಭಾಷೆ ಬರೋದೇ ಇದ್ದರೆ, ನಿಮ್ಮ ಹತ್ರ ಇರೋ ಹಣ ಸಾಕಾಗದೆ ಹೋದರೆ, ಆ ಹಣವನ್ನು ಅತ್ಯಂತ ಮಿತವಾಗಿ ಖರ್ಚು ಮಾಡೋ ಸ್ಥಿತಿ ಬಂದರೆ, ಒಂದು ಹೊತ್ತು ಊಟ ಮಾಡ್ಕೊಂಬಿಡೋಣ, ಒಂದು ಹೊತ್ತು ಏನೋ ಸ್ಯಾಂಡ್ವಿಚ್ ತಿನ್ಕೊಂಬಿಡೋಣ, ದುಡ್ಡು ಜಾಸ್ತಿ ಆಗಿಬಿಡುತ್ತೆ ಅನ್ನೋ ದಿನಗಳು ಅವೆಲ್ಲ ಬರುತ್ತೆ. ಆತಂಕಗಳು, ಭಯ, ಜೀವ ಭಯ ಕೆಲವು ಕಡೆ, ರಿಸ್ಕ್ ಆಫ್ ಲೈಫ್, ಮೋಸಕ್ಕೊಳಗಾಗೋದು.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಕಡೆ ಸಜ್ಜನರು ದುರ್ಜನರು ಒಟ್ಟಿಗೆ ಇರ್ತಾರೆ, ಪರ್ಸೆಂಟೇಜ್ ವೇರಿ ಆಗ್ಬೋದು. ಆ ಥರದ ಅನುಭವಗಳು ರಾಶಿ ರಾಶಿ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ನೀವು ಗಗನದಲ್ಲಿ ಹಾರುವಾಗ ವಿಮಾನ ಪ್ರಯಾಣ ಕೂಡ ನಿಮ್ಮ ಅಹಮ್ಮನ್ನು ನೀಗುತ್ತೆ.
ಎಷ್ಟು ಕೆಳಗೆ ಬಗ್ಗೆ ನೋಡಿದ್ರೆ ಮನುಷ್ಯರು ಇರುವೆಗಳಿಗಿಂತ ಚಿಕ್ಕದಾಗಿ ಹರಿದಾಡ್ತಿರ್ತಾರೆ. ಇಷ್ಟೇ ಅಲ್ಲಪ್ಪ ಮನುಷ್ಯನೇ ಕಂಡುಹಿಡಿದ ವಿಮಾನದಲ್ಲಿ ಮೇಲೆ ಹೋಗಿರ್ತೀವಿ, ಆದರೆ ಮನುಷ್ಯ ಅತ್ಯಂತ ಕುಬ್ಜವಾಗಿ ಕಾಣಿಸುತ್ತೆ. ದೊಡ್ಡ ಪರ್ವತ ಇಷ್ಟೇ ಕಾಣುತ್ತೆ. ಹಾಗಾಗಿ ಭೂಮಿಯಿಂದ ಎತ್ತರ ಎತ್ತರಕ್ಕೆ ಹೋದಾಗ ಭೂಮಿಯ ಬಗ್ಗೆ ನಮಗೊಂದು ವಿರಹ ಪ್ರಾಪ್ತಿಯಾಗುತ್ತೆ. ಅಮ್ಮ ಇಳಿಸ್ಕೊಳಮ್ಮ, ಯಾವಾಗ ಇಳಿಸ್ಕೊಳ್ತೀಯಮ್ಮ ಅಂತ 1 ಗಂಟೆ, 2 ಗಂಟೆ, 3 ಗಂಟೆ. europe ಗೆ ಹೋಗ್ಬೇಕಾದ್ರೆ 9, 9.5 ಗಂಟೆ ಬೇಕು. ಆ ವಿರಹ ಶುರುವಾಗುತ್ತೆ ಭೂಮಿದು. ಯಾಕೆಂದ್ರೆ ನಮ್ಮ ಅಮ್ಮ ಅವಳು ಕರಿತಿರ್ತಾಳೆ, ಮತ್ತು ಯಾವಾಗೂ ಜೋಕಾಲಿ ಆಡಿ ನಿಧಾನವಾಗಿ ಇಳಿಸ್ಕೊಳ್ತಾಳೆ ವಿಮಾನಗಳನ್ನ ಬಹುತೇಕ ಬಹಳಷ್ಟು ಸಲ. ಹಾಗಾಗಿ ವಿಮಾನಯಾನದಲ್ಲಿ ಮನುಷ್ಯನ ಮನೋವಿಕಾಸ, ಬೇರೆ ಥರದ ಚಿಂತನೆಗಳು, ಪ್ರಬುದ್ಧತೆಗಳು. ನಾನು ಒಂದು ಅದ್ಭುತವಾದಂಥ 100 ಜನ್ಮಕ್ಕೂ ಹಾಡು ಬರ್ತಿದ್ದೆ ಒಂದು ವಿಮಾನಯಾತ್ರೆಯಲ್ಲಿ.
ಹೌದಾ? ಓಕೆ.
ಒಂದು ಸ್ಯಾನ್ ಫ್ರಾನ್ಸಿಸ್ಕೋಯಿಂದ ಸಿಂಗಪೂರಿಗೆ ಬರೋ ದಾರಿಯಲ್ಲಿ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಿರಲಿ. ಹಾಗಾಗಿ ಸಿನಿಮಾ, ವಿಮಾನ ಕ್ರಿಯೇಟಿವ್ ಆಗಿ ನಿಮ್ಮನ್ನು ಅಲರ್ಟ್ ಆಗಿರುತ್ತೆ, ದಾರ್ಶನಿಕರನ್ನಾಗಿ ಮಾಡುತ್ತೆ, ಕುಬ್ಜತೆಗಳನ್ನು, ಸಣ್ಣತನಗಳನ್ನು ಮೀರ್ಲಿಕ್ಕೆ ಸಹಾಯ ಮಾಡುತ್ತೆ. ಹತ್ತಿ ಕೂತ್ಕೊಂಡ ತಕ್ಷಣ ಕೆಲವರು ನಿದ್ದೆ ಹೋಗ್ತಾರೆ, ಮಲಗಿಬಿಡ್ತಾರೆ, ಮತ್ತೆ ಇಳಿತಾರೆ. ಅದು ಜಾಣತನದ ಪ್ರವಾಸ ಅಷ್ಟೇ. ಆರೋಗ್ಯ ಚೆನ್ನಾಗಿರಬೇಕು ಇರುತ್ತೆ. ಬಟ್ ಇದು ಒಂದು ವಿಮಾನದ ಪ್ರಯಾಣ. ಆ ದೇಶಕ್ಕೆ ಇಳಿದ ಕೂಡಲೇ ನಮಗೆ, ನಾವು ಸಂಪೂರ್ಣ ಕಳೆದು ಹೋಗೋದ್ರ ಜೊತೆಗೆ ನಮಗೆ ಹೊಸ ಪುನರ್ಭವ ಆಗುತ್ತೆ, ಹೊಸ ಹುಟ್ಟು ಬರುತ್ತೆ.
ಎಸ್.
ನೀವು ಅದೇ ವ್ಯಕ್ತಿ ಅಲ್ಲ, ನಿಮ್ಮೂರಲ್ಲಿ ನಿಮ್ಮ ಆಟ, ಅಲ್ಲಿ ನೀವು ಸಂಪೂರ್ಣ ಪುನರ್ಭವಗೊಳ್ಳೋದು ಅದನ್ನು ಮಾಡುತ್ತೆ.
ಹ್ಞೂ ಹ್ಞೂ
ಅದು ಮುಂದಿನ ಹಂತ, ನಾವು ಚಕಿತಗೊಳ್ಳುವ, ದಿಗಿಲುಗೊಳ್ಳುವ ಸಂದರ್ಭ.
ಹ್ಞೂ
ಸರ್ಪ್ರೈಸ್ ಆಗತ್ತೆ, ಆಶ್ಚರ್ಯಗಳು ಬರ್ತವೆ. ಆಶ್ಚರ್ಯಗಳು ಹೆಂಗಿರುತ್ತೆ ಅಂದರೆ, ಇವರೆಲ್ಲ ಹೀಗಿದ್ದಾರೆ, ನಾವ್ಯಾಕೆ ಹಾಗೆ? ಈ ತರತಮ ಜ್ಞಾನ ತುಂಬ ಮುಖ್ಯ, ಹೋಲಿಸ್ಕೊಳ್ಳೋದು ಮುಖ್ಯ. ಅದೇ ರೈತ, ಅವನು ಕಾಲಕ್ಕೆ ಹೆಸರು ಮಾಡಿದ್ದಾನೆ, ಅವನ ಹತ್ರನೂ ಟ್ರ್ಯಾಕ್ಟ್ರ್ ಇದೆ, ನಮ್ಮ ಹತ್ರನೂ ಟ್ರ್ಯಾಕ್ಟ್ರ್ ಇದೆ, ಅವನು ಏನೋ ಬೆಳಿತಾನೆ, ನಾವು ಏನೋ ಬೆಳಿತೀವಿ, ಅವನು ಬೆಳೆಯೋದಕ್ಕೆ ನೀರು ಬೇಕು, ಗೊಬ್ಬರ ಬೇಕು, ಭೂಮಿ ನಮಗೂ ಅದೇ ಬೇಕು. ಆದರೆ ಯಾಕೆ ನಾವು ಹಾಗಿಲ್ಲ, ಏನು ತೊಂದರೆ, ಈ ಒಂದು ಪ್ರಶ್ನೆ ಬರುತ್ತೆ. ಆಮೇಲೆ ಭಾರತಕ್ಕೆ ಒಂದು ಸಾಂಸ್ಕೃತಿಕವಾದ, ಚಾರಿತ್ರಿಕವಾದ, ಭವ್ಯವಾದ ಪರಂಪರೆ ಇದೆ. ನಮ್ಮ ಬೇರುಗಳು ಬಹಳ ಚೆನ್ನಾಗಿ ಗಟ್ಟಿಯಾಗಿದ್ದಾವೆ, ಎಲ್ಲದರಲ್ಲೂ ತಾನೇ ರಿಸರ್ಚ್ ಆಗಿದೆ. ಆ ಕಾಲದಲ್ಲಿ ಆರ್ಯಭಟ ಇದ್ದ, ಇವೆಲ್ಲ ನಾವು ಕೇಳಿದ್ದೀವಿ, ಪುರಾಣಗಳು, ಮಹಾಭಾರತ, ರಾಮಾಯಣ, ಬೇಕಾದಷ್ಟು ಶ್ರೀಮಂತಿಕೆ ಇದೆ. ಇದು ಬೇಕು ನಮಗೆ. ಅಂದರೆ ಪೂರ್ವದ ಧ್ಯಾನಿ ಬೇರುಗಳಿಗೆ ಪಶ್ಚಿಮದ ಹೂ ಹಣ್ಣುಗಳು ಫಲಿಸಬೇಕು.
ಓಹೋ.
ಪಶ್ಚಿಮದಲ್ಲಿರುವಂಥ ಫಲ ಇದೆಯಲ್ಲ, ಹೂ ಹಣ್ಣುಗಳು, ಅವು ಈ ನಮ್ಮ ಪೂರ್ವದ ಬೇರುಗಳಿಗೆ, ಪೂರ್ವದ ಸಾಂಸ್ಕೃತಿಕ ಬೇರುಗಳಿಗೆ, ಚಾರಿತ್ರಿಕ ಬೇರುಗಳು, ಅವುಗಳನ್ನು ಬಿಡಬೇಕು ಅಂತ ನನ್ನ ಆಸೆ. ಅದನ್ನು ಒಂದು ಕಡೆ ಬರೆದಿದ್ದೀನಿ ನಾನು ಒಂದು ಪುಸ್ತಕದಲ್ಲಿ ಮೋಸ್ಟ್ಲಿ. ಯಾಕಂದರೆ ಇಲ್ಲೂ ಗಿಡ ಹೂ ಬಿಡುತ್ತೆ, ಅಲ್ಲೂ ಗಿಡ ಹೂ ಬಿಡುತ್ತೆ, ಅಲ್ಲೂ ಗಾಳಿ ಬೀಸುತ್ತೆ, ಅಲ್ಲೂ ಸಮುದ್ರ ತೀರ ಇದೆ, ಎಲ್ಲ ಇದೆ. ಏನೋ ಏನೋ ಒಂದು ಕೊರತೆ ಇದೆ ನಮ್ಮಲ್ಲಿ. ಅದು ವಿಸ್ತರಿಸೋಕ್ಕೆ ಕಷ್ಟ. ನಮ್ಮ ಹಳ್ಳಿಗಾಡು ರೈತರ ಸಮಸ್ಯೆ ಇದೆ. ನನಗೆ ಅಲ್ಲಿ ವಿಶೇಷವಾಗಿ ಹಳ್ಳಿಗಾಡು ನೋಡಿದಾಗ ಅದು ಬಹಳ ಬಾಧಿಸ್ತಿತ್ತು. ಫ್ಯೂಜಿ ಮೌಂಟನ್ ತಪ್ಪಲಲ್ಲಿ ನಾನಿದ್ದೆ ಜಪಾನ್ಗೆ ಹೋದಾಗ.
ಜಪಾನ್.
ಸರ್ಕಾರದಿಂದ ಯಾವ ಹಂಗು ಏನೂ ಇಲ್ಲದೆ ಅವ್ರ ಪಾಡ್ಗವರು ರೈತರು ಶ್ರೀಮಂತರು ಸ್ವಸ್ಥರು ಆಗಿದ್ದಾರೆ. ನಮಗಿಂತ ಕಡಿಮೆ ಭೂಮಿ, ನಮಗಿಂತ ನೈಸರ್ಗಿಕ ವಿಕೋಪಗಳು ವೈಪರೀತ್ಯಗಳು ಜಾಸ್ತಿ. ಆ ಫ್ಯೂಜಿ ಪಕ್ಕದಲ್ಲಿ ಎಷ್ಟು ಅಪಾಯಕಾರಿ ಅದು ಅಗ್ನಿಪರ್ವತ ಯಾವಾಗಾದರೂ ಉಗುಳ್ಬೋದು ಅಂತಕ್ಕಂಥ ಅಪಾಯ. ಅದ್ರ ಮಧ್ಯೆ ಆಮೇಲೆ ವಿಪರೀತ ಶೀತ, ಅವರೆಲ್ಲ ಧ್ರುವ ಪ್ರದೇಶಕ್ಕೆ ಹತ್ರ ಇದ್ದಾರೆ. ಅಂಥ ಕಡೆ ಮಾಡುವಂಥದ್ದು ನಮ್ಮಲ್ಲಿ ಯಾಕೆ ಆಗ್ತಿಲ್ಲ?
ಓಕೆ.
ಆ ಥರದ ಪ್ರಶ್ನೆಗಳು ಕಾಡುವಂಥದ್ದು. ಇನ್ನು france ಬಗ್ಗೆನೇ ಮತ್ತೆ ನೀವು ಕೇಳಿದ್ರಿಂದ ಹೇಳೋದಾದರೆ, ಅಲ್ಲಿ ರೈತ ಸಂಘಟನೆಗಳಿದ್ದಾವೆ, ಒಕ್ಕೂಟಗಳಿದ್ದಾವೆ, ಕೋಆಪರೇಟಿವ್ ಮೂಮೆಂಟ್ಸ್ ಇದೆ. ರೈತರ ಪ್ರಾಡಕ್ಟ್ಗಳನ್ನು ಚೆನ್ನಾಗಿ ಮಾರಾಟ ಮಾಡ್ತಾರೆ. ವಿಶೇಷವಾಗಿ ಡೈರಿಗೆ ಸಂಬಂಧಪಟ್ಟವು ಚೀಸು, ಬಟರು, ಘೀ, ಈ ಥರದ್ದು ಹಾಲು, ಮೊಸರು ಅಥವಾ ಹಾಲನ್ನು ಬಳಸಿ ಮಾಡುವಂತಹ ಪೇಯಗಳು, ಪಾನೀಯಗಳು ಅವೆಲ್ಲ ಇದ್ದಾವೆ.
ಸಿಹಿ ತಿಂಡಿಗಳು.
ನಾನು ಆ ಥರದ ಕಡೆಗೆ ತುಂಬ ಅಂಥವ್ರ ಮನೆಗಳಲ್ಲೇ ಇದ್ದೆ ತುಂಬ. ಅಯನ ಪುಸ್ತಕದಲ್ಲಿ ಅದನ್ನು ಬಹಳ ವಿವರವಾಗಿ ದಾಖಲಿಸಿದ್ದೀನಿ. ಅದು ಪಠ್ಯಪುಸ್ತಕವಾಗಿ ನಮ್ಮ ಪದವಿ ಮಕ್ಕಳಿಗಿತ್ತು ಕೆಲವು ವರ್ಷ.
ನಾನು ಮುಂದಿನ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ nagathihalli chandrashekar ಸರ್ ಬರೆದಿರುವಂಥ ಪ್ರವಾಸದ ಕುರಿತ ಪುಸ್ತಕಗಳ ಲಿಂಕ್ಗಳನ್ನ ಹಾಕಕ್ಕೆ ಸಾಧ್ಯ ಹಾಕ್ತೀನಿ. ಇಲ್ಲಾಂದರೆ ಅವು ಎಲ್ಲಿ ಹೇಗೆ ಸಿಗ್ಬೋದು ಅನ್ನೋದರ ಮಾಹಿತಿ ಕೊಟ್ಟಿರ್ತೀನಿ ಅಥವಾ ಫೋನ್ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಯಾರಿಗೆ ಆಸಕ್ತಿ ಇದೆಯೋ ಪ್ರವಾಸದಲ್ಲಿ ಮತ್ತು ಓದುವುದರಲ್ಲಿ ಆಸಕ್ತಿ ಇದೆಯೋ ದಯವಿಟ್ಟು ಅವರು ಆ ಪುಸ್ತಕಗಳನ್ನ ನೀವು ತೆಗೆದುಕೊಂಡು ಓದಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸರ್ sir
ನೀವು ಹೇಳಿದ್ದಕ್ಕೆ ಧನ್ಯವಾದಗಳು. ನಾನು ಏನು ಹೇಳ್ತೀನಿ ಅಂದರೆ, ಈಗ ತುಂಬ ಜನ ಎಲ್ಲ ಆನ್ಲೈನ್ ಸಿಗುತ್ತೆ ಇದು ಮಾಹಿತಿ. france ಎಷ್ಟು ಜನಸಂಖ್ಯೆ, ಅದು ಎಲ್ಲಿದೆ, ಅಕ್ಷಾಂಶ ರೇಖಾಂಶ ಏನೋ, ಬುಕ್ ಇಲ್ಲೇ ಕುತ್ಕೊಂಡು ಹೋಟ್ಲ್ ರೂಮ್ ಮಾಡ್ಬೋದು, ಫ್ಲೈಟ್ ಬುಕ್ ಮಾಡ್ಕೋಬಹುದು, ಇನ್ಫಾರ್ಮೇಷನ್ ದಂಡಿಯಾಗಿ ಸಿಗುತ್ತೆ. ಈಗ ನಾನು ಬರೀತಿದ್ದ ಕಾಲಕ್ಕೆ ಕಂಪೇರ್ ಮಾಡಿದರೆ ಈಗಲೂ ಸಿಗುತ್ತೆ. ಸ್ಟಿಲ್ ನಾನು ಬರಿತೀನಿ. ಇದು ಏನಕ್ಕೂ ಎರಡಕ್ಕೂ ವ್ಯತ್ಯಾಸ ಅಂದರೆ, ಯಾಕೆ ಪುಸ್ತಕ ಓದಬೇಕು ಅಂತ ಹೇಳ್ತೀನಿ ಅಂದರೆ, ಪುಸ್ತಕಗಳು ಬರೀ ಮಾಹಿತಿ ದತ್ತವಾದ ವಿಚಾರಗಳಿಂದ ತುಂಬಿಲ್ಲ, ತುಂಬಿಕೂಡ್ದು. ಅದು ಬದಲಾಗ್ತಿರುತ್ತೆ ಮಾಹಿತಿ, ಪಾಪ್ಯುಲೇಷನ್ ಚೇಂಜ್ ಆಗುತ್ತೆ, ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ, ಏನೇನೋ ಬದಲಾಗ್ತಿರುತ್ತೆ. ಈಗ ನಾನು ಮೊದಲು ಹೋದಾಗ ಫ್ರಾನ್ಸ್ನಲ್ಲಿ ಫ್ರಾಂಕ್ ಅಂತ ಒಂದು ಕರೆನ್ಸಿ ಇತ್ತು. ಇಡೀ ಯುರೋಪಿನ ಎಲ್ಲ ದೇಶಗಳಿಗೂ ಸಣ್ಣ ಸಣ್ಣ ಕರೆನ್ಸಿ ಇತ್ತು. ಇಟಲಿಲಿ ಲೀರಾ ಇತ್ತು, ಫ್ರಾನ್ಸ್ನಲ್ಲಿ ಫ್ರಾಂಕ್ ಅಂತ ಕರಿತಿದ್ರು.
ಕರೆಕ್ಟ್.
ಈಗ ಯೂರೋ ಕರೆನ್ಸಿ ಇಡೀ ಯುರೋಪ್ಗೆ ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಒಂದು ಕರೆನ್ಸಿ ಮಾಡ್ಕೊಂಡಿದ್ದಾರೆ, except Britain, maybe Switzerland, ಆ ಥರದ ಒಂದಷ್ಟು ದೇಶಗಳು ಬಿಟ್ಟು.
ಎಸ್.
ಅವ್ರದ್ದು ಪೌಂಡು ಈಗಲೂ ಬ್ರಿಟನ್ ಅವ್ರದ್ದು. ಈ ಥರದ ಬದಲಾವಣೆಗಳಾಗತ್ತೆ. ಅದು ನಿಮಗೆ ಮಾಹಿತಿ ತಗೊಳ್ಳಿ. ಬಟ್ ಪುಸ್ತಕ ಯಾಕೆ ಓದಬೇಕು ಅಂತಂದರೆ, ಪುಸ್ತಕ ಪ್ರವಾಸಿಯೊಬ್ಬನ ಅಥವಾ ಬರಹಗಾರನೊಬ್ಬನ ಸೂಕ್ಷ್ಮ ಒಳನೋಟಗಳಿಂದ ಕೂಡಿರಬೇಕು. ಹಂಗೆ ಕೂಡಿದ್ದಾಗ ನಿಮ್ಮ ಅನುಭವ ಪ್ರಪಂಚಕ್ಕೆ ಅದು ಆ್ಯಡಪ್ ಮಾಡುತ್ತೆ.
ಆ್ಯಡಪ್ ಮಾಡುತ್ತೆ, ಒಂದು ಫಿಲಾಸಫಿ ಇರುತ್ತೆ ಅದು. ಅಂಕಿಅಂಶಗಳು ಬದಲಾಗ್ತವೆ, ಅದು ಏನು ದೊಡ್ಡ ವಿಚಾರ ಅಲ್ಲ. ಆದ್ದರಿಂದ ನೀವೆಷ್ಟೇ ಡಿಜಿಟಲ್ ಇನ್ಫಾರ್ಮೇಷನ್ಸ್ ವೆಬ್ಸೈಟ್ಸ್ಗಳಲ್ಲಿ, ಬೇರೆ ಬೇರೆ ಸೈಟ್ಸ್ಗಳಲ್ಲಿ ನೀವು ಸಿಕ್ಕರೂ ಕೂಡ ಒಬ್ಬ ಲೇಖಕನ ಆ ಕೃತಿಯನ್ನು ಓದುವುದು ನಿಮಗೆ ಭಿನ್ನವಾದಂಥ ಒಂದು ಪ್ರವೇಶಿಕೆ, ಒಂದು ದೇಶಕ್ಕೆ ಹೋಗ್ಬೇಕಾದ್ರೆ ಒಂದು ಪ್ರವೇಶಿಕೆ, ಇಂಟ್ರೊಡಕ್ಟರಿ ಆಗಿರುತ್ತೆ ಅಂತ.
ಸೊ ಆ ಪ್ರವೇಶಿಕೆ ಅನ್ನೋ ವರ್ಡ್ ಇದೆಲ್ಲ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಅದಕ್ಕೆ ಇಂಗ್ಲೀಷಲ್ಲಿ ಏನು ವರ್ಡ್ ಅಂತ ಗೊತ್ತಿಲ್ಲ, ಬಟ್ ಒಂದು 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 ಇನ್ನೊಂದು ವರ್ಡ್ ಇದೆ ಸ್ವಲ್ಪ ಸಾಮ್ಯತೆ ಇರುವ, ನಂಗೆ ಭಾಳ ಇಷ್ಟ ಆ ವರ್ಡ್, ಕಂಡೀಷನಿಂಗ್. ಅಲ್ಲ ಸರ್, ನೀವು ಕಂಡೀಷನಿಂಗ್ ಆಗಿ ಹೋಗಬೇಕು. ಒಂದು ನಾಟಕ ನೋಡ್ಬೇಕಾದ್ರೆ ಒಂದು ಕಂಡೀಷನಿಂಗ್, ಒಂದು ಸಿನಿಮಾ ನೋಡ್ಬೇಕಾದ್ರೆ ಒಂದು ಕಂಡೀಷನಿಂಗ್, ಒಂದು ಮದುವೆಗೆ ಹೋಗ್ಬೇಕಾದ್ರೆ ಒಂದು ಕಂಡೀಷನಿಂಗ್ ಆಗ್ತೀವಿ ನಾವು. ಆ ಥರ ಪ್ರವಾಸಕ್ಕೆ ಹೋಗಬೇಕಾದ್ರೆ ಕಂಡೀಷನಿಂಗ್ ಆಗುವಂಥದ್ದು ಭಾಳ ಮುಖ್ಯ. ಆ ಕಂಡೀಷನಿಂಗ್ ಮಾಡುವಂಥ ಕೆಲವು ಹಲವಾರು ವಿಚಾರಗಳಲ್ಲಿ ಒಂದು ಪ್ರಯತ್ನ ಈ sanchari ಕಾರ್ಯಕ್ರಮ. ಇದು ಕೂಡ ನಿಮ್ಗೆ ಕಂಡೀಷನಿಂಗ್ ಮಾಡುತ್ತೆ ಸ್ವಲ್ಪ ಮಟ್ಟಿಗೆ ಅಂತ ಅನ್ಕೋತೀನಿ. ಸರ್, ಈಗ ನೀವು ಅಮೆರಿಕಾದ ಬಗ್ಗೆ ನಾನೀಗ ನಿಮ್ಮ ನೆಕ್ಸ್ಟ್ ಪ್ರಶ್ನೆ ಕೇಳ್ತೀನಿ. america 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 ನಾವು ಅಫ್ಕೋರ್ಸ್ ಕನಸು ಕಾಣದೇ ಇರೋ ಟೈಮಲ್ಲಿ ನೀವು ಹೋಗಿ ಅಲ್ಲಿ ಉಳಿದು ಅದನ್ನು ಅರ್ಥ ಮಾಡಿಕೊಂಡು ಅನಿವಾಸಿ ಭಾರತೀಯರನ್ನು ಭೇಟಿಯಾಗಿ ಸುಮಾರು ವಿಚಾರಗಳನ್ನ ನೀವು ಮಾಡಿ ಸಿನಿಮಾನೂ ಮಾಡಿದ್ರಿ. america america ಅಂತ ತುಂಬ ಅದ್ಭುತವಾದ ಮತ್ತು ಸೂಪರ್ ಹಿಟ್ ಆಗಿರೋ ಸಿನಿಮಾ. ಈಗ america america ಭಾಗ 2 ಅಂತ ಕೂಡ ಮಾಡ್ತಾ ಇದ್ದೀರಾ. ಸೊ ಆಮೇಲೆ ಅಮೆರಿಕನ್ ಹಾಸ್ಯ ಕೂಡ ಮಾಡಿದ್ದೀರಾ ನೀವು. ಆಮೇಲೆ ಅಮೆರಿಕನ್ ಬ್ಯೂಟಿ ಅಂತ ನಾನು ಸಿನಿಮಾ ನೋಡಿದ್ದೀನಿ. ಸೊ
ನನ್ನ ಪ್ರೀತಿಯ ಹುಡುಗಿ ಸಿನಿಮಾ ಅಲ್ಲೇ ಮಾಡಿದ್ದು ನಾನು.
ನನ್ನ ಪ್ರೀತಿಯ ಹುಡುಗಿ ಸಿನಿಮಾ ಕೂಡ ಅಲ್ಲ.
ಇದು ಮೂರನೇ ಸಿನಿಮಾ ಅಲ್ಲೇ ಆಗ್ತಿರೋದು.
ಎಸ್. ಸೊ america ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಅಮೆರಿಕದಲ್ಲಿ ನಾನೀಗ ಸಿನಿಮಾ ಪಕ್ಕಕ್ಕೆ ಇಡ್ತೀನಿ. ಸಿನಿಮಾ ಅಮೆರಿಕನ್ ಒಂದು ಪುಸ್ತಕ ಪ್ರವಾಸಿ ಸಾಹಿತ್ಯ ಇದೆ ಇಲ್ಲೊಂದು, ನನ್ನ ಗ್ರಹಿಕೆ america ಅಂತ. ಅದರ ಚಲನಚಿತ್ರ ಪಕ್ಕಕ್ಕಿಡೋಣ. america ದೇಶ ತುಂಬ ಅದ್ಭುತವಾದಂತಹ ಭೌಗೋಳಿಕತೆ ಉಳ್ಳ ದೇಶ. ತುಂಬ ಜನ ನ್ಯೂಯಾರ್ಕ್ ಹೋಗಿ ಅಥವಾ ಯಾವುದೋ ಒಂದು ದೊಡ್ಡ ಬಿಲ್ಡಿಂಗು, ಮುಗಿಲೆತ್ತರದ ಕಟ್ಟಡಗಳು, ಆ ಥರದ ವೈಜ್ಞಾನಿಕ ವಿಸ್ಮಯಗಳು, ಅವರ ಮ್ಯೂಸಿಯಮ್ಸ್ಗಳು, ಸ್ಮಿತ್ಸೋನಿಯನ್ ಇನ್ಸ್ಟಿಟ್ಯೂಷನ್ಸ್ನವ್ರದ್ದು ತುಂಬ ಮ್ಯೂಸಿಯಮ್ಸ್ ಇದೆ ವಾಷಿಂಗ್ಟನ್ DCಲಿ. ಅದ್ಭುತವಾದ ಮ್ಯೂಸಿಯಂ, ಒಂದೊಂದು ವಿಚಾರಕ್ಕೆ ಒಂದೊಂದು ಮ್ಯೂಸಿಯಂ ಇದೆ. ವಿಮಾನಗಳು, ಆಗಿನ ಕಾಲದ ತಯಾರಿಕೆಗಳು, ಜನಪದ ಎಲ್ಲ ಒಂದು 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 ಲೈನ್ ಪೂರ್ತಿ ಮ್ಯೂಸಿಯಮ್ಸ್ಗಳಿದ್ದಾವೆ. ಅಷ್ಟು ಅದ್ಭುತ ಮ್ಯೂಸಿಯಮ್ಸ್ಗಳು ನಾನು ಇನ್ನೆಲ್ಲೂ ನೋಡಿಲ್ಲ, ಒಂದೇ ಕಡೆ ಸಿಕ್ಕಂತು. ಅದೆಲ್ಲ ಒಂದು ಕಡೆಗಿಟ್ಟು ನೈಸರ್ಗಿಕವಾಗಿ ನಿಮಗೆ america ನೋಡೋದಿದೆಯಲ್ಲ, ಅದು ತುಂಬ ಮುಖ್ಯ. ನೈಸರ್ಗಿಕತೆ ಅಂದರೆ ಏನು? ಸುಮಾರು 50 ರಾಜ್ಯಗಳ ಒಂದು ಇದು ಮೇಲ್ಗಡೆ ಅವರು ಅಲಾಸ್ಕವನ್ನು ಕೊಂಡ್ಕೊಂಡ್ರು ರಷ್ಯನ್ರಿಂದ, ಈ ಕಡೆ ಮೆಕ್ಸಿಕೋದ ಕೆಲವು ಭಾಗಗಳನ್ನು ಮೆಕ್ಸಿಕನ್ರಿಂದ ಕೊಂಡ್ಕೊಂಡ್ರು. ಅದನ್ನು ಅಲ್ಲಿ ಸುಂದರವಾದ ಲಾಸ್ ವೆಗಾಸ್ ಅಂತ ಜೂಜು ಕೇಂದ್ರ ಮಾಡಿ ಅದನ್ನು ಒಂದು ಕಮರ್ಷಿಯಲೈಸ್ ಮಾಡಿ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ. ಅಲಾಸ್ಕಾದಲ್ಲಿ ತುಂಬ ಪೆಟ್ರೋಲ್, ಟಿಂಬರ್ ಇಂಥದ್ದೆಲ್ಲ ಸಂಪನ್ಮೂಲಗಳು ತುಂಬ ಇದೆ. ಪಾಪ ರಷ್ಯನ್ರು ಅದು ಯಾಕೆ ಇವ್ರಿಗೆ ಕೊಟ್ಟರೋ ಗೊತ್ತಿಲ್ಲ, ಅಲ್ಲಿ ಏನೂ ಇಲ್ಲ ಅಂತ. ಅದು ನೋಡಿದರೆ ಈಗ ಇವರಿಗೆ ಅದು ಒಂದು ತುಂಬ ಗೋಲ್ಡ್ ಮೈನ್ ಥರ ಇದೆ, ನಿಜವಾದ ಗೋಲ್ಡ್ ಮೈನ್, ಗೋಲ್ಡ್ ಇದೆ ಅಂತಲ್ಲಿ.
ಗೋಲ್ಡ್ ಮೈನ್.
ಆಮೇಲೆ ಮೇಲಿಂದ ನೋಡ್ಕೊಂಬಂದರೆ america, ಆ ಕಡೆ ಮೇಲ್ತುದಿಯಲ್ಲಿ ಕೆನಡಾ ಗಡಿಯಲ್ಲಿರ್ತಕ್ಕಂಥ ಅಮೇರಿಕಾದಲ್ಲಿ ಇರುವಂಥ ಒಂದು ಹವಾಮಾನ, ಕೆಳಗಡೆ ಬಂದರೆ ನೀವು ಮೆಕ್ಸಿಕನ್ ಬಾರ್ಡರ್ ಕಡೆ ಬಂದರೆ, ಫ್ಲಾರಿಡಾ ಕಡೆ ಇನ್ನೂ ದಕ್ಷಿಣಕ್ಕೆ ಹೋದರೆ ಅಲ್ಲಿರತಕ್ಕಂಥ ಹವೆ ಸಂಪೂರ್ಣ ವ್ಯತ್ಯಾಸ. ಅಮೇರಿಕಾದಲ್ಲಿ ಅಗಾಧವಾದ ಡೆಸರ್ಟ್ಸ್ ಇದೆ. grand canyon ಅಂತಕ್ಕಂಥ ಒಂದು ಪ್ರದೇಶ ಇದೆ. grand canyon ಅದು ಅರಿಜೋನಾ ಸ್ಟೇಟ್, ಉಠಾ ಅಂತ ಒಂದು ರಾಜ್ಯ, ಅವುಗಳ ಮಧ್ಯೆ ಬರುತ್ತೆ. ಎಷ್ಟು ಅದ್ಭುತವಾಗಿದ್ದರೆ ಕೊಲರೆಡೋ ನದಿ ಕೊರೆದು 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 ಎಲ್ಲೋ ಆಳದಲ್ಲಿ ಹರಿಯುತ್ತದು. ಮೇಲೆ ಕೋವೆಗಳನ್ನು ಮಾಡಿ ನಿರ್ಮಿಸಿದೆ. ಅದು ಇತಿಹಾಸಕಾರರ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಅದು ಆಗಿರತಕ್ಕಂಥ ರಚನೆ, ವಿಸ್ಮಯಕರ ರಚನೆ. ನಾನು ನಿಮ್ಗೆ ಅದ್ರದ್ದು ಫೋಟೋಸ್ ಎಲ್ಲ ಕೊಡ್ತೀನಿ, ಗ್ರ್ಯಾಂಡ್ ಕ್ಯಾನಿಯನ್ದು. ನಾನಲ್ಲಿ ಹೋಗಿದ್ದೀನಿ. ಅದ್ರ ಮೇಲೆ ವಿಮಾನದಲ್ಲೂ ಹೋಗ್ಬೋದು, ಸಣ್ಣ ವಿಮಾನದಲ್ಲಿ. ತುಂಬ ರಿಸ್ಕು, ಬಹಳ ಗಾಳಿ ಬೀಸ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಜಗತ್ತಿನ ಅದ್ಭುತದಲ್ಲಿ ಒಂದು. ಮತ್ತು ನೈಸರ್ಗಿಕ ಅದ್ಭುತ ಹೇಳೋದು. ಈಗ ನಯಾಗರನು ಅದ್ಭುತ ಅಂತ ಹೇಳ್ತಾರೆ. Niagara man made waterfall. Niagara ನದಿಯನ್ನು 24 ಅವರ್ಸು ಸರಿಯಾಗಿ ನೀರನ್ನು ಬಿಡಿಸಿ ಆ ಜಲಪಾತ ಯಾವಾಗಲೂ ಒಂದೇ ಪ್ರಮಾಣದಲ್ಲಿ ನೀರು ಧುಮುಕ ಹಾಗೆ ಮಾಡಿ ಪ್ರವಾಸಿಗರನ್ನು ಆಕರ್ಷಿಸೋ ಜಾಗ. It's man made. ನಿಸರ್ಗದ ನೀರು ನಿಸರ್ಗವೇ, ನದಿ ನಿಸರ್ಗವೇ, ಆ ಜಲಪಾತವು ನಿಸರ್ಗ, ನೀರು ಬೀಳೋದು, ಅದನ್ನು ನಿಯಂತ್ರಿಸಿ ಅದನ್ನು ಮೇಂಟೈನ್ ಮಾಡ್ತಾರೆ. But whereas in Grand Canyon ಥರದವು ತುಂಬ ಅದ್ಭುತವಾದ ಜಾಗ.
ಹ್ಞೂ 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 ಹ್ಞೂ
ರೆಡ್ ಇಂಡಿಯನ್ರ ಕುರುಹುಗಳಿದೆ ಅಲ್ಲಿ,
ಓಕೆ ಓಕೆ ಹ್ಞೂ ಹ್ಞೂ
ಹಳೆಯ ಪ್ರಾಚೀನ ಅಮೆರಿಕದ ಮೂಲ ನಿವಾಸಿಗಳು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಅದೇ ಥರ ನಿಮಗೆ ಆ ಪ್ರಾಂತ್ಯದಲ್ಲೆಲ್ಲ ಅನೇಕ ಕುರುಹುಗಳಿದ್ದಾವೆ. ಅವರು ಇದ್ದದ್ದು ಅಮೆರಿಕನ್ ಮೂಲ ನಿವಾಸಿಗಳಿದ್ದು, ಅವ್ರನ್ನೆಲ್ಲ ಒಕ್ಕಲೆಬ್ಬಿಸಿ ಇವರು ಆಕ್ಯುಪೈ ಮಾಡಿದ್ದು ಅನ್ನುವಂಥದ್ದು. ಆಮೇಲೆ ಈ ಕಡೆ ಪೆಸಿಫಿಕ್ ಕರಾವಳಿಗೆ ಒಂದು ಬ್ಯೂಟಿ ಇದೆ, ಅಟ್ಲಾಂಟಿಕ್ ಕರಾವಳಿಗೆ ಒಂದು ಬ್ಯೂಟಿ ಇದೆ. ಈಗ ನಮಗೆ ಚೆನ್ನೈ ಸೈಡ್ ಒಂದು ಪೂರ್ವ ಕರಾವಳಿ, ಅಥವಾ ಈ ಕಡೆ ನಮ್ಮ ಮಂಗಳೂರು ಕಡೆ ಇರುವಂಥ ಪಶ್ಚಿಮ ಕರಾವಳಿ ಇದೆಯಲ್ಲ, ಹಾಗೆ ಅವ್ರಿಗೆ ಎರಡು ದೊಡ್ಡ ಕರಾವಳಿ ಇದೆ. ಆ ಪೆಸಿಫಿಕ್ ಸಮುದ್ರ ಪ್ರಪಂಚದ ಅತ್ಯಂತ ಆಳವಾದ ಸಮುದ್ರ. ಅದರ ಮುಂದೆ ನಿಂತರೆ ಎಂಥದೋ ಒಂದು ಒಂದು ವಿಶೇಷ ಅನುಭವ ಆಗುತ್ತಪ್ಪ. ನನಗಂತೂ ಅದಾಗಿದೆ. ಈ ಸಲ ಅದೃಷ್ಟವಶಾತ್ america america 2ನಲ್ಲಿ ಅದರಲ್ಲಿ ಚಿತ್ರೀಕರಣ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಪ್ರಶಾಂತವಾಗಿ ಕಾಣುತ್ತೆ. ಅಂದರೆ ತುಂಬ ತಿಳಿದವರು ಪ್ರಶಾಂತವಾಗಿರ್ತಾರಲ್ಲ ಅಂತ ಅನ್ಬೋದೇನೋ ಅಂತ ಒಂದು ಇದು.
ಹ್ಞೂ ಓಕೆ ಓಕೆ ಓಕೆ
ಅದರಲ್ಲಿ ಎಷ್ಟೋ ಪುಟ್ಟ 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 ದ್ವೀಪಗಳಿದೆ, ನೂರಾರು ದ್ವೀಪಗಳು ಅಮೆರಿಕನ್ನ ಹದ್ದುಬಸ್ತಲ್ಲಿರೋವು. ಅವರು ಅದ್ಭುತ, ಒಂದಕ್ಕಿಂತ ಒಂದು. ಅಲ್ಲೆಲ್ಲ ಜನ ಪ್ರವಾಸ ಹೋಗ್ತಾರೆ, ವಾರಾಂತ್ಯ ಕಳೀತಾರೆ, ಅದು ಬೇರೆ. ಆಮೇಲೆ ಮೇಲೆ ರಾಕಿ ಮೌಂಟೇನ್ಸು, ಆ ಪಶ್ಚಿಮ ಕರಾವಳಿಯಲ್ಲಿ ಒಂದು ಹೈವೇ ನಂಬರ್ 1 ಅಂತ ಹೋಗುತ್ತೆ. ಅದು ಹೆಚ್ಚು ಕಡಿಮೆ ನಿಮಗೆ ಮೇಲಿನಿಂದ ಕೆಳಗೆ ಲಾಸ್ ಏಂಜಲೀಸ್ವರೆಗೂ ಬರುತ್ತೆ. ಅದರಂಥ ಒಂದು ಸೊಬಗು ನಾನು ಸ್ವಲ್ಪ ಮಟ್ಟಿಗೆ ಸೌತ್ ಆಫ್ರಿಕಾದಲ್ಲಿ ನಾನು ನೋಡಿದ್ದೆ. ಬಟ್ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಅದು ನಿಮ್ಮ ಬಲಭಾಗಕ್ಕೆ ಪೆಸಿಫಿಕ್ ಮಹಾಸಮುದ್ರ ಕಾಣಿಸುತ್ತೆ, ಎಡಭಾಗಕ್ಕೆ ಪೂರ್ತಿ ದೈತ್ಯವಾದ ಪರ್ವತ ಶ್ರೇಣಿ, ಅವುಗಳ ಮೇಲೆ ಹೋಗುವಂಥದ್ದು ಬಹಳ ಚೆನ್ನಾಗಿದೆ ಅದು. ಅದಕ್ಕೆ ಹೈವೇ ನಂಬರ್ 1 ಅಂತ, ಅದು ಫ್ರೀವೇ ಅಂತಾರೆ ಅವರು, ಅಮೆರಿಕನ್ಸು ಫ್ರೀವೇ ಅಂತ ಹೇಳ್ತಾರೆ, ಇವರು ಇಂಗ್ಲೆಂಡ್ನವರು ಮೋಟಾರ್ ವೇ ಅಂತಾರೆ ಹೆದ್ದಾರಿಗಳಿಗೆ ಫ್ರೀವೇ ಅಂತ.
ಓಕೆ. ಹ್ಞೂ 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 ಹ್ಞೂ
ಅವರು ಫ್ರೀವೇ ಹಿಂಗಿಂಗೆ ಸಂಚರಿಸೋ ರಸ್ತೆಗಳಿಗೆ ಒಂದು ಹೆಸರಿಟ್ಟಿದ್ದಾರೆ. ಹೀಗೀಗೆ ನಾರ್ತ್ ಸೌತ್ ಹೋಗೋದಕ್ಕೆ ಒಂದು ಸಂಖ್ಯೆ, ಬೆಸ ಸಂಖ್ಯೆ, ಸಮ ಸಂಖ್ಯೆ ಥರ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಯೆಲ್ಲೋ ಸ್ಟೋನ್ ಪಾರ್ಕ್ ಅಂತ ಮೇಲ್ಗಡೆ ಇದೆ, ತುಂಬ ಚೆನ್ನಾಗಿದೆ ಅದು. ರಾಕಿ ಮೌಂಟನ್ಸ್ ಇದೆ, ಅದ್ಭುತವಾದಂಥ ಪೈನ್ ಮರದ ಕಾಡುಗಳು, ಪ್ರಪಂಚದ ಅತ್ಯಂತ ಎತ್ತರದ ಮತ್ತು ಹಳೆಯ ಮರ ಅಮೆರಿಕದಲ್ಲಿದೆ, ಆ ಕೋಸ್ಟಲಲ್ಲಿ ಬರುತ್ತೆ, ನಾನು ನೋಡಿದ್ದೀನಿ ಅದು. ಹಂಗೆ ಬಂದರೆ ಇನ್ ಡೆಟ್ರಾಯ್ಟ್ನಂಥ ನಗರಗಳು ವರ್ಲ್ಡ್ ಆಟೋಮೊಬೈಲ್ ಕ್ಯಾಪಿಟಲ್ಸ್. ಅಲ್ಲಿ ಫೋರ್ಡು, ಕ್ರೈಸ್ಲರ್ ಮತ್ತು ಇನ್ನೊಂದು ಕಾರ್ ಕಂಪ್ನಿ ಇದೆ. ಅವೆಲ್ಲ ಮೂರು ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾವೆ.
GM.
GM, correct, General Motors, you are right, General Motors, Chrysler, Ford.
ಹ್ಞೂ ಹ್ಞೂ
Henry Ford ಕಾರುಗಳ ಪಿತಾಮಹ ಅವನು. ಅವನ ಮ್ಯೂಸಿಯಂ ಇದೆ, ತುಂಬ ಚೆನ್ನಾಗಿದೆ. ಅಂದರೆ america ವಿಜ್ಞಾನ, ಪ್ರಕೃತಿ ಮತ್ತು ಅನೇಕ ಬೆರಗುಗಳ ಸಂಕೇತ. ತುಂಬ ಜನ ನಾವು ಬೇರೆ ವೈಜ್ಞಾನಿಕ ಬೆರಗುಗಳನ್ನು ನೋಡ್ತೀವಿ, ಬಟ್ ನೀವು ಅಲ್ಲಿ ಹಳ್ಳಿಗಾಡಿಗೆ ಹೋದರೆ, ಜನಜೀವನ ನೋಡಿದರೆ ಬಹಳ ಚೆನ್ನಾಗಿದ್ದಾವೆ ಕೆಲವು ಪ್ರದೇಶಗಳು.
Sir, what do you think is the reason America ಈಗ ಸದ್ಯಕ್ಕೆ ಅತ್ಯಂತ ಶ್ರೀಮಂತ ಕಂಟ್ರಿ, GDPನಲ್ಲಿ ಅತ್ಯಂತ ನಂಬರ್ 1 ಇರುವಂಥದ್ದು. ಆಮೇಲೆ ದಶಕಗಳಿಂದ ನಾವು ನೋಡಿದ್ರೆ ನಮ್ಮ ದೊಡ್ಡಣ್ಣ ಅಂತ ನಾವು ಕರಿತೀವಿ. ಅಮೆರಿಕಾದ ಯಾವ ಅಮೆರಿಕನ್ನರ ಯಾವ ಗುಣ ಇದನ್ನ ಮಾಡಿದೆ ಅಂತ ನಿಮ್ಗೆ ಅನ್ಸುತ್ತೆ?
ನಾನು ನೋಡಿದ ಹಾಗೆ ಅಮೆರಿಕದ ಶ್ರೀಸಾಮಾನ್ಯ ಇದಕ್ಕೆ ಕಾರಣ. ಅವರು ಶ್ರೀಸಾಮಾನ್ಯರು, ಅವರು ಸರಿಯಾಗಿ ತೆರಿಗೆ ಕಟ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ. ಸಮಾಜ ಸೇವೆ ಎಷ್ಟಿರುತ್ತೆ ಅಂದರೆ ಸೋಷಿಯಲ್ ಕನ್ಸರ್ನು. ನನಗೆ ಗೊತ್ತಿರೋ, ಪರ್ಸ್ನಲಿ ಗೊತ್ತಿರೋಂಥ ಒಬ್ಬಳು ಹೆಣ್ಮಗಳು ಒಂದು ಕಡೆ ಎಲ್ಲೋ ಭೂಕಂಪ ಆಯಿತು, ಹರಿಕೇನ್ ಬಂತು ಸೌತಲ್ಲಿ ಅಂದರೆ ಅಷ್ಟೂ ತನ್ನ ಮನೆ ಮಾರಿ ಕೊಟ್ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡ್ತಕ್ಕಂಥ ಅಂತ ಅದು ಒಂಥರ ಹುಚ್ಚುತನ ಅನ್ನಿಸ್ಬೋದು.
ನಿಜ ನಿಜ ನಿಜ.
ಆ ಥರ ಡೊನೇಟ್ ಮಾಡೋದ್ರಲ್ಲಿ ತುಂಬ ನಾನು ಅನೇಕ ಘಟನೆಗಳನ್ನು ನೋಡಿದ್ದೇನೆ.
ಹ್ಞೂ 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 ಹ್ಞೂ
They will come forward. ಅಂದರೆ ಒಂದು ಪಬ್ಲಿಕ್ ಪಾರ್ಕ್ ಅಂದರೆ ಅದು ನಮಗೆ ಸಂಬಂಧಪಟ್ಟಿದ್ದು, ಸ್ವಚ್ಛವಾಗಿ ಇಟ್ಕೋಬೇಕು, ಅಲ್ಲಿ ಗಲೀಜು ಮಾಡಬಾರ್ದು, ಸಾರ್ವಜನಿಕ ಆಸ್ತಿನ ಹೆಚ್ಚು. ಮನೆಗಳಲ್ಲಿ ಏನೋ ಇರ್ಬೋದು ಪ್ರಾಬ್ಲಮ್ ಅವ್ರಿಗೆ. ನಮ್ಮಲ್ಲಿ ಮನೆಗಳು ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಮನೆಗಳು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಳಗಡೆ ಎಲ್ಲ ಥರದ ಅನುಕೂಲ ಇರುತ್ತೆ, ಎಲೆಕ್ಟ್ರಾನಿಕ್ಸ್ಗಳು ಅವು ಇವು ಎಲ್ಲವೂ ಅದ್ಭುತವಾಗಿರುತ್ತೆ. ಮನೆ ಕಸನ ತೆಗೆದು ರಸ್ತೆ ಬಿಸಾಕ್ತಾರೆ, ನಂದಲ್ಲ ರಸ್ತೆ ನಂದಲ್ಲ ಅಂತ.
ಯುರೋಪಿಯನ್ನಲ್ಲಿ ಇದಿದೆ ಈಗ ಗುಣ. ಅಂದರೆ ಅಮೆರಿಕನ್ರ ಹಿರಿಯರಲ್ಲ ಅವರು, ಅಮೆರಿಕದ ಅಲ್ಲಿಂದ ಬಂದವರಲ್ವ, ಅಲ್ಲೂ ಕೂಡ ಅದೇ ಸ್ವಚ್ಛತೆಯ ಕಲ್ಪನೆ ಇದೆ. ಅಮೆರಿಕದಲ್ಲಿ ನಾನು ತುಂಬ ನೋಡಿದೆ ಅದನ್ನು, ಕೇರ್ಫುಲ್ ಆಗಿರ್ತಾರೆ. ಅಂದರೆ ಸಾರ್ವಜನಿಕ ಬದ್ಧತೆ ಹೆಚ್ಚು. ಕೇವಲ ಒಬ್ಬ ಪ್ರಧಾನಿ ಬಂದು, ಒಬ್ಬ ಒಳ್ಳೆಯ ಪ್ರಧಾನಿ ಬರ್ಬೋದು, ಒಬ್ಬ ಕೆಟ್ಟ ಪ್ರಧಾನಿ ಬರ್ಬೋದು, ಅಧ್ಯಕ್ಷ ಬರ್ಬೋದು, ಬಟ್ ಸಾಮಾಜಿಕ ಎಚ್ಚರ ಅಲ್ಲಿ ಇದೆ. ಹಾಗಾಗಿ ಅವರೇ ಬಲಿಪಶು ಆಗೋದು ಹಾಗೆ. ಅತಿ ಹೆಚ್ಚು ತೆರಿಗೆ ಕಟ್ಟಬೇಕು, ಹೊಸ ಹೊಸ ಒಂದೊಂದು ಸರ್ಕಾರ ಒಂದೊಂದು ಪಕ್ಷ ಬಂದಾಗ ಅವರ ಆಡಳಿತ ನೀತಿಗಳಿಂದ ಬೆಲೆ ತರೋರು ಅವರೇ. ಎಲ್ಲ ದೇಶದಲ್ಲೂ ಕಾಮನ್ ಪೀಪಲ್ ಆಲ್ವೇಸ್ ವಿಕ್ಟಿಮ್. ಅದು ನೋಡಿ, ಇನ್ನೊಂದು ಪ್ರಾಂತ್ಯ ದೇಶ ಶಿಕಾಗೋ ಮತ್ತು ಒಹಾಯೋ ಸ್ಟೇಟು, ಶಿಕಾಗೋ ಅನ್ನೋದು ನಗರ, ಆ ಸುತ್ತಮುತ್ತ ವೆಸ್ಟ್ ವರ್ಜೀನಿಯಾ, ಆ ಜಾಗದಲ್ಲಿ ಒಂದು ಕಮ್ಯುನಿಟಿ ಇದೆ. ಅವರು ಇದರಿಂದ ಬಹಳ ಹಿಂದೆ ಯುರೋಪಿಂದ ವಲಸೆ ಹೋದಂತಹ ಜನಾಂಗ. ಅವ್ರು ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿಗಳು ಈಗಲೂ ಅವ್ರದ್ದು ಅವರೇ ಬೆಳ್ಕೊಳ್ತಾರೆ. ಇವ್ರು ಬೆಳೆದಿದ್ದನ್ನು ಅವ್ರಿಗೆ ಕೊಡ್ತಾರೆ, ಪಕ್ಕದ ತೋಟದವರು ಇವ್ರಿಗೆ ಕೊಡ್ತಾರೆ. ಅವರು ನಾಗರಿಕತೆಯ ವಿರೋಧಿಗಳು, ಯಂತ್ರ ಬಳಸಲ್ಲ, ವಿದ್ಯುತ್ ಬಳಸಲ್ಲ, ಕುದುರೆ ಗಾಡಿಗಳು, ಮರದ ಕೆತ್ತನೆಗಳು ಅವು ಇವು ಮಾಡೋದು. ಆಮೇಲೆ ಯಾರೂ ಫೋಟೋ ತೆಗೆಸ್ಕೊಳ್ಳಲ್ಲ, ಯಾರಾದರೂ ಹೊರಗಡೆಯವರು ಬಂದರೆ ಅವರು ಸಂಕೋಚ ಪಡ್ತಾರೆ. ಅವ್ರದ್ದೇ ಟೆಕ್ಸ್ಟ್ ಬುಕ್ಕು, ಅವ್ರದ್ದೇ ಸ್ಕೂಲು, ಪ್ಲಾಸ್ಟಿಕ್ ಬಳಸಲ್ಲ. ಆಮೇಲೆ ಯಾರಾದರೂ ನಗರಕ್ಕೆ ಹೋಗಬೇಕು ಅಂತ ಆಸೆಪಟ್ಟು ಏನಾದ್ರು ಹೋದರೆ ಅವನಿಗೆ ಬಹಿಷ್ಕಾರ ಕಳಿಸ್ತಾರೆ, ಅವ್ನು ಬರ್ಕೂಡ್ದು ಅಂತ. ಮತ್ತೆ ಅವನು ಕ್ಷಮೆ ಕೇಳಿ ಬಂದರೆ ಸೇರಿಸ್ಕೋತಾರೆ. ಒಬ್ಬ ಅಜ್ಜ ಕೂತಿರ್ತಾನೆ, ಒಂದು ಚರ್ಚ್ ಥರ ಇರುತ್ತೆ, ತೀರ್ಮಾನ ಕೊಡ್ತಾನೆ. ಕೋರ್ಟ್ ಇಲ್ಲ ಅವ್ರದ್ದು, ಅವರೇ ಕೋರ್ಟು, ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಈ ಥರದೊಂದು ಒಂದು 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 ನೈಸರ್ಗಿಕ
ಈಗಲೂ ಇದೆ ಇದು.
ಅವರು ಇದ್ದಾರೆ ಅಂದರೆ ಅಮೇರಿಕಾದಲ್ಲಿ, ಅಮೇರಿಕದ ಒಟ್ಟು ಸಂಸ್ಕೃತಿಗೆ ನಿಮಗೆ ತದ್ವಿರುದ್ಧ.
ತದ್ವಿರುದ್ಧ. ನಮ್ಮ ಹಳ್ಳಿಯ ಸಂಸ್ಕೃತಿ ಅನ್ನಿಸ್ತಾ ಇದೆ ನನಗಿದು.
ಹಾಂ, ನಾನು ಅವರ ಹಳ್ಳಿಲಿದ್ದೆ.
ನಮ್ಮ ಹ್ಮ್ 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 ಹ್ಮ್
ಆ ಥರದ ಆಮಿಷ್ ಅಂತ ಅವ್ರ ಹೆಸರು, ಆಮಿಷ್ ಜನಾಂಗ ಅಂತ, ಆಮಿಷ್ ಅಂತಾರೆ ಅವರು.
ಆಮಿಷ್, ಓಕೆ. ಹ್ಮ್ ಹ್ಮ್ ಹ್ಮ್
ಆಮಿಷ್ ಜನಾಂಗದವರು ಎಷ್ಟು ಸಂತೃಪ್ತವಾಗಿರ್ತಾರೆ ಅಂದರೆ ಅವ್ರ ತೋಟ, ಅವ್ರ ಮನೆ ಅಷ್ಟೇ.
ಹ್ಮ್
ಆ ಥರದ್ದೊಂದು ಅಮೆರಿಕದ 21ನೇ ಶತಮಾನ, 22ನೇ ಶತಮಾನ ಅಂತ ಮಾತಾಡೋದ್ರ ಮಧ್ಯೆ ಕೆಲವು ಪಾಕೆಟ್ಸಲ್ಲಿ ಅವರಿದ್ದಾರೆ. ಅವರು ಅಂದ್ಕೊಳ್ಳೋದು ನಾಗರಿಕತೆ, ಎಲೆಕ್ಟ್ರಿಸಿಟಿ ಇದೆಲ್ಲ ಕ್ರೈಮ್ ಅಂತ, ಕ್ರೈಮ್ ಹಂಗೆ ಮಾಡಬಾರ್ದು, ನಮ್ಮ ಕಲ್ಚರ್ ಹೋಗ್ಬಿಡುತ್ತೆ ಅಂತ.
ಓಕೆ. ಹ್ಮ್ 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 ಸೊ ಹಾಗೆ ನಾವು ನೋಡಿದ ಅಮೇರಿಕನ ನಮ್ಮ nagathihalli sir ನಮಗೆ.
ಇದನ್ನು ನೋಡಬೇಕು, ಇಂಥದ್ದನ್ನು ನೋಡಬೇಕು.
ಹ್ಮ್
ನಾವು america america ಸಾಂಗಲ್ಲಿ ಇಡೀ ಅಮೆರಿಕದ ಭವ್ಯತೆ, ಬ್ಯೂಟಿ ತೋರಿಸ್ತೀವಿ. ಅದೊಂದು ಕಮರ್ಷಿಯಲ್ ಸಿನಿಮಾ ಆಗಿ ನಾವು ಮಾಡ್ತೀವಿ. ಇದು ಇಂಥದ್ದೆಲ್ಲ ಹೇಳೋಕ್ಕೆಲ್ಲ ಅವಕಾಶ ಇರಲ್ಲ ಸಿನಿಮಾ ಮಿತಿಯ ಒಳಗಡೆ. ಬಟ್ ಸಾಹಿತಿಯಾಗಿ, ಅಲೆಮಾರಿಯಾಗಿ ನಾನು ಇದನ್ನು ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. Mysore Sandal Soap ಅರ್ಪಿಸುವ sanchari Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.